ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ಪ್ರತಿ ವರ್ಷ ಆಗಸ್ಟ್ ತಿಂಗಳು ಬಂತು ಅಂತ ಹೇಳಿದ್ರೆ ಪಶ್ಚಿಮ ಘಟ್ಟದಲ್ಲಿ ಮುಂಗಾರು ಮಳೆ ಆಗಿರುತ್ತದೆ. ಅದರ ನಂತರವಾಗಿ ಶರಾವತಿ ನದಿ ಲಿಂಗನಮಕ್ಕಿ ಡ್ಯಾಮ್ ತುಂಬುತ್ತದೆ. ಜೋಗದಲ್ಲಿ ಭರಪೂರ ನೀರು ಹರಿವಿಕೆಯಿಂದ ಜೋಗ ಜಲಪಾತ ತನ್ನ ಒಂದು ಗತಕಾಲದ ವೈಭವವನ್ನ ಪಡೀತದೆ. ಈ ವಿಶ್ವವಿಖ್ಯಾತ ಜಲಪಾತ, ವಿಶ್ವಸುಂದರ ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಅಂಚಿನಲ್ಲಿದೆ. ತೀರ್ಥಹಳ್ಳಿ ತಾಲೂಕಿನಲ್ಲಿ ಅಂಬೂತೀರ್ಥದಲ್ಲಿ ಉಗಮ ಆಗುತ್ತೆ. ಲಿಂಗಮ್ ಲಿಂಗನಮಕ್ಕಿ ಡ್ಯಾಂನಲ್ಲಿ ಶೇಖರವಾಗಿ ಜೋಗ ಜಲಪಾತದಲ್ಲಿ ಧುಮುಕಿ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರ ಸೇರ್ತದೆ. ಶರಾವತಿ ನದಿಯಿಂದ ವಿದ್ಯುತ್ ಉತ್ಪಾದನೆಗಾಗಿ ಎರಡನೇ ಅಣೆಕಟ್ಟು ಲಿಂಗನಮಕ್ಕಿ ಕಟ್ಟುವಾಗಲೇ ಮೂಗೂರು ಮಲ್ಲಪ್ಪನವರು ಅವರು ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪದ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರು, ಪ್ರಸಿದ್ಧ ಲಾವಣಿಕಾರರು, ಕವಿಗಳು. ಅವರು ತಮ್ಮ ಶಾಲಾ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಜೋಗ ಜಲಪಾತ ನೋಡ್ಲಿಕ್ಕೆ ಬರ್ತಾರೆ. ಅವರು ಜೋಗ ಜಲಪಾತವನ್ನು ನೋಡ್ಬೇಕಾದ್ರೆ ಅವ್ರ ಮನಸ್ಸಿನಲ್ಲಿ ಒಂದು ಉದ್ಭವವಾದಂತ ಒಂದು ಹಾಡು, ಲಾವಣಿನೇ ಇದು, ಜಗತ್ ಪ್ರಸಿದ್ಧವಾದಂತ ಲಾವಣಿ. ಮೂಗೂರು ಮಲ್ಲಪ್ಪನವರು ಆ ಲಾವಣಿನ ಬರೀಲಿಕ್ಕೆ ಪ್ರೇರಣೆ ನಮ್ಮ ಜೋಗ ಜಲಪಾತ. ಆ ಜೋಗ ಜಲಪಾತ ನೋಡಿದಾಗ ಅವರು ಬರೆದಂತ ಲಾವಣಿ ಯಾವ್ದಂತ ಹೇಳಿದ್ರೆ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದಲ್ಲಿ ಗಂಡಾ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ. ಇದು ಸುಮಾರು ಪ್ಯಾರಾಗ್ರಾಫ್ ಇದೆ. ಈ ಹಾಡನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಜೀವನ ಚೈತ್ರ ಚೈತ್ರ ಸಿನಿಮಾದಲ್ಲಿ ಅಳವಡಿಸ್ಕೊಂಡ್ರು. ಅದರಿಂದ ಈ ಹಾಡು ಆ ಜನಪ್ರಿಯತೆಗೆ ಹತ್ತು ಪಟ್ಟು ಇನ್ನೂ ಹೆಚ್ಚು ಪ್ರಚಾರ ಆಯಿತು. ಈ ಮೂಗೂರು ಮಲ್ಲಪ್ಪನವ್ರು ಯಾರು ಅಂತ ನೀವು ನೋಡಕ್ ಹೋದ್ರೆ, ಅವರು ನಮ್ಮ ಶಿರಾಳಕೊಪ್ಪ, ಅಂದ್ರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪ ಸಮೀಪದ ಶಿರಿಯಾಳಕೊಪ್ಪ ಅಂತ ಒಂದು ಊರಿದೆ. ಅಲ್ಲಿನ ಸರ್ಕಾರಿ ಮಾಧ್ಯಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು. ಅವರು ಕಡೂರು, ಚಿಕ್ಕಮಗಳೂರುಗಳಲ್ಲಿ ದಕ್ಷತೆಯಿಂದ ಪಾಠ ಮಾಡ್ತಾ ಇದ್ರು. ಅವರು ಮಾಡ್ತಾ ಇದ್ದಂತ ಮಾಸ್ಟರ್ ಅವರು. ತಾನು ಪಾಠ ಮಾಡ್ತಿದ್ದ ಮಕ್ಕಳಿಗೆ ಸಂಗೀತ, ಲಾವಣಿ, ಭಾಷೆಯ ಸೊಗಡು, ಸೊಗಸು ಜೊತೆಗೆ ಸುಲಲಿತವಾಗಿ ಹಾಡಿನ ಮೂಲಕ ನಾಡಿನ ಹಿರಿಮೆಯನ್ನ ಮನದಲ್ಲಿ ನೆಟ್ಟಂತ ಮಾಸ್ಟ್ರು.
ಅಂತ ಮೂಗೂರು ಮಲ್ಲಪ್ಪನವರು ನಮ್ಮ ಜೋಗ ಜಲಪಾತದ ಬಗ್ಗೆ ಬರೆದಂತ ಲಾವಣಿಯನ್ನ ಸಂಗ್ರಹಿಸಿದವರು ಖ್ಯಾತ ವಕೀಲರು, ಜನಪದ ತಜ್ಞರಾದಂತ ತರೀಕೆರೆಯ ಕೆ ಆರ್ ಲಿಂಗಪ್ಪನವರು. ಹಾಗಾಗಿ ಈ ಲಾವಣಿ ನಮ್ಮಲ್ಲಿ ಉಳಿಯಿತು, ಇವತ್ತು ಬೆಳೆಯಿತು. ಅವರು ಲಿಂಗಪ್ಪನವರು ಅದನ್ನ ಸಂಗ್ರಹ ಮಾಡದಿದ್ರೆ ಇವತ್ತು ಆ ಲಾವಣಿ ಇರ್ತಿರ್ಲಿಲ್ಲ. ಇದನ್ನ ಆ ಅರವತ್ತೈದರಲ್ಲಿ ಇಪ್ಪತ್ನಾಲ್ಕು ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರ್ನಾಟಕ ಸರ್ಕಾರ ಕರಪತ್ರ ಮಾಡಿ ಮುದ್ರಿಸಿತ್ತಂತೆ. ಈ ಹಾಡು ಅಷ್ಟು ಜನಪ್ರಿಯ ಆಗ್ಲಿಕ್ಕೆ ಅದು ಒಂದು ಕಾರಣ. ಹೀಗಾಗಿ ಈ ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗುಂಡ ಗಂಡಾಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ್ ಗುಂಡಿನಲ್ಲಿ ಕೊನೆಯ ಭಾಗದಲ್ಲಿ, ಕೊನೆಯ ಪ್ಯಾರದಲ್ಲಿ ಶರಾವತಿ ನದಿ ಬಗ್ಗೆ ಬರ್ತಾರೆ. ಕೊನೆಯ ಭಾಗದಲ್ಲಿ ಅವ್ರು ಬರೆದಿದ್ದಾರೆ ಶರಾವತಿ ನದಿ ಬಗ್ಗೆ ಕೂಡ. ಶರಾವತಿ ಕನ್ನಡ ನಾಡ ಭಾಗೀರಥಿ, ಪುಣ್ಯವಂತರು ಬರ್ತಾರಲ್ಲಿ ದಿನಂಪ್ರತಿ, ಸಾವು ನೋವು ಸುಳಿಯೋದಿಲ್ಲ ಕರಾಮತಿ, ಮಲ್ಲೇಶನ್ನ ನೆನೆಯುತ್ತಿದ್ರೆ ಜೀವನ್ ಮುಕ್ತಿ ಅಂತ. ಇದೊಂದು ಅದ್ಭುತವಾದಂತ ಒಂದು ಲಾವಣಿ. ಇದರ ಎಲ್ಲಾ ಅಧ್ಯಾಯಗಳನ್ನ ನಾವು ನೋಡ್ಲೇಬೇಕು, ಹಾಡ್ಲೇಬೇಕು ಅಂತ ಹೇಳ್ತಾ ನಾನು ಈ ವರ್ಷದ ಆಗಸ್ಟ್ ತಿಂಗಳ ಜೋಗ ಜಲಪಾತ ದುಮ್ಮಿಕೋತ್ಸವ.